ಆತ್ಮೀಯ ಬಂಧುಗಳೇ, ಈ ಒಂದು ವಿಡಿಯೋ ಮೂಲಕ ನಾವು K G I D ಬೋನಸನ್ನು ಹೇಗೆ ತಿಳಿದುಕೊಳ್ಳಬೇಕೆಂಬುದನ್ನು ನೋಡೋಣ. ಮೊದಲು ನಾವು ಕ್ರೋಮಿಗೆ ಹೋಗಬೇಕು. ಕ್ರೋಮ್ ಅಥವಾ ಗೂಗಲ್ಗೆ ಹೋಗಿ ಅಲ್ಲಿ K G I D login ಅಂತ ಟೈಪ್ ಮಾಡಬೇಕು. K G I D login ಅಂತ ಟೈಪ್ ಮಾಡಬೇಕು. K G I D login ಅಂತ ಬಂತು. K G I D login ಬಂದ ತಕ್ಷಣ ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕರ್ನಾಟಕ ಸರ್ಕಾರ K G I D login, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಏನಪ್ಪ ಅಂತಂದರೆ agency login, K G I D login, ಹೊಸ ವಿಮಾದಾರ ಲಾಗಿನ್ ಅಂತ ಇದೆ. ಇಲ್ಲಿ K G I D login ಮೇಲೆ ಟಚ್ ಮಾಡಬೇಕು. ಅದರ ಮೇಲೆ ಇಲ್ಲಿ ಕೆ ಜಿ ಐ ಡಿ ಸಂಖ್ಯೆ, ಮೊಬೈಲ್ ಸಂಖ್ಯೆ ಅಂತ ಇದೆ. ಇಲ್ಲಿ ಕೆ ಜಿ ಐ ಡಿ ಸಂಖ್ಯೆ ಹಾಕಬೇಕು. ನಮ್ಮ ಕೆ ಜಿ ಐ ಡಿ ನಂಬರನ್ನು ನಾವು ಹಾಕಬೇಕು. ಕೆ ಜಿ ಐ ಡಿ ಸಂಖ್ಯೆ ಹಾಕಿದ ಮೇಲೆ ಏನಪ್ಪ ಅಂತಂದರೆ ಕೆಳಗೆ ಮೊಬೈಲ್ ನಂಬರ್ ಇರ್ತದೆ. ಆಲ್ರೆಡಿ ನಮ್ಮ ಮೊಬೈಲ್ ನಂಬರ್ ರಿಜಿಸ್ಟರ್ ಆಗಿದ್ದರೆ ಆಲ್ರೆಡಿ ಬಂದುಬಿಡುತ್ತೆ. ಮೊ ಅಲ್ಲಿ ಮೊಬೈಲ್ ಸಂಖ್ಯೆಗೆ ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟು ಅಥೆಂಟಿಕೇಟ್ ಅಂತ ಹೊಡಿಬೇಕು. ಅದ್ಮೇಲೆ ಟಚ್ ಮಾಡಿದ ತಕ್ಷಣ ಏನು ಬರ್ತದೆ ಅಂದರೆ ಒ ಟಿ ಪಿ ಹಾಕಬೇಕು. ಒ ಟಿ ಪಿ ಬಂದಮೇಲೆ ನೆಕ್ಸ್ಟ್ ಇಲ್ಲಿ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಬೇಕು. ಒ ಟಿ ಪಿ ರಿಜಿಸ್ಟರ್ ಆದಂಥ ಮೊಬೈಲ್ ನಂಬರಿಗೆ ಬರ್ತಾ ಇದೆ. Three eight four three zero five, three eight four three zero five. ಇದನ್ನು ಎಂಟ್ರಿ ಮಾಡಿದ ಮೇಲೆ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಬೇಕು. ಕರೆಕ್ಟಾಗಿ ಎಂಟ್ರಿ ಮಾಡಿ, J Z K R Z A. ಆದಮೇಲೆ ಲಾಗಿನ್ ಅಂತ ಹಾಕಬೇಕು. ಲಾಗಿನ್ ಅಂತ ಆದ ತಕ್ಷಣ ಏನಪ್ಪ ಅಂತಂದರೆ ನಮ್ಮ K G I D login ಆಯ್ತು. ಇವಾಗ ಲಾಗಿನ್ ಆದ ತಕ್ಷಣ ಇಲ್ಲಿ ಎಡಭಾಗದ ಮೂಲೆಯಲ್ಲಿ ಮೂರು ಪಾಯಿಂಟ್ಸ್ ಕಾಣಿಸ್ತಾ ಇದ್ದಾವೆ, ಮೂರು ಲೈನ್ಸು. ಅಲ್ಲಿ ಕ್ಲಿಕ್ ಮಾಡಬೇಕು, ಅಲ್ಲಿ ಟಚ್ ಮಾಡಬೇಕು. ಟಚ್ ಮಾಡಿದ ತಕ್ಷಣ ಏನಪ್ಪ ಅಂತಂದರೆ ಮೊದಲನೇ ಆಪ್ಷನ್ಸು ಹೋಮು, ಎರಡನೇದು ಏನಪ್ಪ ಅಂತಂದರೆ ಡಿ ಎಸ್ ಸಿ ಅನ್ನು ಡೌನ್ಲೋಡ್ ಮಾಡಿ ಅಂತ ಬಂತು. ನೆಕ್ಸ್ಟು ನನ್ನ ವಿಮೆ ವಿವರಗಳು, ಇನ್ಶೂರೆನ್ಸ್ ವಿವರಗಳು ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಇನ್ಶೂರೆನ್ಸ್ ವಿವರಗಳ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಏನಪ್ಪ ಅಂತಂದರೆ ನಮ್ಮ ವಿವರಗಳು ಬರ್ತಾ ಇದ್ದಾವೆ. ಇದರಲ್ಲಿ ಬಂದ ತಕ್ಷಣ ಏನಪ್ಪ ಅಂದರೆ ಕೆಳಭಾಗದಲ್ಲಿ ನೋಡಿ, ಇಲ್ಲಿ ಒಂದು ಬಾಕ್ಸ್ ಇದೆ. ಬಾಕ್ಸ್ನಲ್ಲಿ ಏನಪ್ಪ ಅಂತಂದರೆ ಮೊದಲೇ ಸೀರಿಯಲ್ ನಂಬರ್ ಇದೆ. ನಮ್ಮ ಪಾಲಿಸಿ ಸಂಖ್ಯೆಗಳು, ನಾವು ಮಾಡಿದಂಥ ಒಟ್ಟು K G I D policy ನಂಬರ್ಗಳು ಬರ್ತಾ ಇದ್ದಾವೆ. Next K G I D policy ಹೊಂದಿರುವಂತಹ ವಿಮಾ ಕಂತುಗಳು ಬರ್ತಾ ಇದ್ದಾವೆ. ನೆಕ್ಸ್ಟು ಕೊನೆಯ ದಿನಾಂಕ ಇದೆ, ವಿಮಾ ಮೊತ್ತ ಇದೆ. ನೆಕ್ಸ್ಟ್ ಇಲ್ಲಿದೆ ನೋಡಿ ಬೋನಸ್, ಆರನೇ ಕಾಲಮ್. ಆರನೇ ಕಾಲಮ್ ಏನಿದೆ? ಬೋನಸ್ ಇದೆ. ಇಲ್ಲಿ ಬೋನಸ್ ಏನಪ್ಪ ಅಂತಂದರೆ ಇದು ಆರನೇ ಕಾಲಮ್ ಇದೆ ನೋಡಿ, ಬೋನಸ್ ಅಥವಾ ಲಾಭಾಂಶ ಅಂತ ಇದೆ. ಈ ಲಾಭಾಂಶವನ್ನು ಚೆಕ್ ಮಾಡ್ಕೋಬೇಕು. ಸರ್, ಈಗ ಪ್ರೆಸೆಂಟ್ ಬಂದಿರುವಂತಹ ಲಾಭಾಂಶವನ್ನು ಈ ರೀತಿಯಾಗಿ ನಾವು ಲಾಗಿನ್ ಆಗಿ ತಿಳಿದುಕೊಳ್ಳಬಹುದು. ಪ್ರಯತ್ನಿಸಿ ತಾವು ತಮ್ಮ ಲಾಭಾಂಶವನ್ನು ಎಷ್ಟು ಬಂದಿದೆ ಎಂಬುದನ್ನು ತಿಳಿದುಕೊಳ್ಳಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.